ಜೊತೆ ಚರ್ಚೆ ಮಾಡಿದ್ದೇನೆ. ಕಳೆದ ಒಂದು ವಾರದಿಂದ ಚರ್ಚೆ ಮಾಡಿ ಈಗಾಗಲೇ ತೀರ್ಮಾನ ಆಗಿದೆ. ಎರಡು ಹಂತದಲ್ಲಿ ನಾವು ಹೋರಾಟ ಮಾಡಬೇಕು ಅಂತೇಳಿ ಈಗಾಗಲೇ ನಿಶ್ಚಯ ಆಗಿದೆ. ಅಧಿವೇಶನ ಯಾವತ್ತು ಪ್ರಾರಂಭ ಆಗ್ತದೆ ಅಲ್ಲೂ ಕೂಡ ಒಂದು ಬೃಹತ್ ಪ್ರತಿಭಟನೆ, ಒಂದು ಸುಮಾರು ಒಂದು ನಲವತ್ತೈವತ್ತು ಸಾವಿರ ಜನ ರೈತರನ್ನು ಸೇರಿಸಿ ಬೆಳಗಾವಿನಲ್ಲೂ ಕೂಡ ಪ್ರತಿಭಟನೆ ಮಾಡ್ತೇವೆ. ಯಾವತ್ತು ಅಧಿವೇಶನ ದಿನಾಂಕ ನಿಶ್ಚಯ ಆಗುತ್ತೋ ಅಲ್ಲೂ ಕೂಡ ಬೃಹತ್ ಪ್ರತಿಭಟನೆ ಮಾಡ್ತೇವೆ. ಒಟ್ಟಾರೆಯಾಗಿ ಈಗಾಗಲೇ ನಾವು ಪಕ್ಷ ನಿರ್ಧಾರ ಮಾಡಿದ್ದೇವೆ, ನಿಶ್ಚಯ ಮಾಡಿದ್ದೇವೆ, ಎರಡು ಹಂತದ ಹೋರಾಟವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ನಿಶ್ಚಯ ಆಗಿದೆ. ಅದ್ರ ಪ್ರಕಾರ ಮೂರು ತಂಡಗಳ ರಚನೆಯೂ ಕೂಡ ಆಗಿದೆ. ಬಹುಶಃ ಇವತ್ತು ಅಥವಾ ನಾಳೆ ನಮ್ಮ ಪಕ್ಷದ ಮುಖಂಡರ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸ್ತಾರೆ, ಎಲ್ಲವೂ ಕೂಡ ತಿಳಿಸ್ತಾ ಇರ್ತಾರೆ.
ಅಲ್ಲ, ಆ ತಂಡದಲ್ಲಿ ಯತ್ನಾಳ್ ಅವ್ರ ತಂಡ ಇದೆಯಾ ಸರ್?
ಅಂದ್ರೆ ಪಕ್ಷದ ಒಳಗಡೆ ಈ ರೀತಿ ಪ್ರತ್ಯೇಕ ಯತ್ನಾಳ್ ಒಂದು ಗ್ರೂಪು, ಈ ಗ್ರೂಪು ಅಂದ್ರೆ ಪಕ್ಷದ ಒಳಗಡೆ ಮುಜುಗರ ಆಗ್ತಾ ಇಲ್ವಾ ಸರ್? ಕಾರ್ಯಕರ್ತರಿಗೆ ಏನ್ ಮೆಸೇಜ್ ಹೋಗುತ್ತೆ?
ಅದೇ ರೈತರ ಪರವಾಗಿ ಹೋರಾಟ ಮಾಡೋದಕ್ಕೆ ಮುಜುಗರ ಯಾಕೆ ಪಡ್ಕೋಬೇಕು? ರೈತರ ಪರವಾಗಿ ಯಾರು ಬೇಕಾದರೂ ಹೋರಾಟ ಮಾಡ್ಬೋದು, ಅದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ನಮ್ಮ ನಿಲುವು ಕೂಡ ಈ ವಕ್ಫ್ ವಿಚಾರದಲ್ಲಿ ಏನು ಈ ಕಾಂಗ್ರೆಸ್ ಸರ್ಕಾರ ಒಂದು ಅಯೋಗ್ಯತನ ನಡೆ ತೋರಿಸ್ತಾ ಇದ್ದಾರೆ. ಒಂದು ರೀತಿ ರೈತರ ಜಮೀನನ್ನು ಕಿತ್ಕೊಳ್ತಕ್ಕಂಥದ್ದು, ರೈತರು ಇವತ್ತು ಆತಂಕದಲ್ಲಿದ್ದಾರೆ, ರಾಜ್ಯದಲ್ಲಿ ಆತಂಕದಲ್ಲಿದ್ದಾರೆ. ಮತ್ತು ಮಠಮಾನ್ಯಗಳ ಜಮೀನನ್ನು ಕೂಡ ಕಿತ್ಕೊಳ್ತಕ್ಕಂಥದ್ದು, ದೇವಸ್ಥಾನಗಳ ಜಮೀನನ್ನು ಕಿತ್ಕೊಳ್ತಕ್ಕಂಥದ್ದು. ಹಾಗಾಗಿ ಹೋರಾಟ ನಿರಂತರವಾಗಿರ್ತದೆ. ಎಲ್ಲಿವರೆಗೂ ರಾಜ್ಯ ಸರ್ಕಾರ ಸ್ಪಷ್ಟವಾಗಿ ಉತ್ತರ ಕೊಡೋದಿಲ್ವೋ, ಎಲ್ಲಿವರೆಗೂ ರೈತರಿಗೆ ಒಂದು ನಿರಾಳತೆ ಸಿಗೋದಿಲ್ಲ, ಅಲ್ಲೂ ಕೂಡ ನಮ್ಮ ಹೋರಾಟ ಇರ್ತದೆ. ಈಗಾಗಲೇ ತಂಡಗಳು ಕೂಡ ನಾವು ರಚನೆಯನ್ನು ಮಾಡಿದ್ದೇವೆ.
ಇವಾಗ ಅವ್ರ ಹೋರಾಟಕ್ಕೆ ಓಕೆ ಸರ್, ಅವ್ರ ಹೋರಾಟಕ್ಕೆ ವಿಜಯೇಂದ್ರ ಅವರು ಬರ್ಬೋದು ಅಂತ ಹೇಳಿದ್ದಾರೆ.
ಅವ್ರ ಹೋರಾಟಕ್ಕೆ ಓಕೆನಾ ಸರ್? ಅವ್ರು ಅವ್ರು ಹೇಳಿದ್ದಾರೆ ವಾಲ್ಮೀಕಿ ಹಗರಣಕ್ಕೆ ಹೋರಾಟಕ್ಕೆ ಅವಕಾಶ ಕೊಟ್ಟಿಲ್ಲ ನಮ್ಗೆ ಹೈಕಮಾಂಡ್ ಅವರು, ಇದಕ್ಕೆ ಅವರೇ ಒಪ್ಪಿಗೆ ಕೊಟ್ಟಿದ್ದಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ. ನೀವು ಓಕೆನಾ ಅಂತ? ಓಕೆನಾ ಸರ್?
ನಾನು ಇಷ್ಟು ಮಾತ್ರ ಹೇಳ್ತಾ ಇದ್ದೇನೆ, ಭಾರತೀಯ ಜನತಾ ಪಾರ್ಟಿ ಎರಡು ಹಂತದ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಎರಡು ಹಂತದ ಹೋರಾಟ ಹೇಗಿರಬೇಕು, ಯಾರ್ಯಾರು ಇರ್ತಾರೆ ತಂಡದಲ್ಲಿ, ಇದೆಲ್ಲದೂ ಕೂಡ ವಿಚಾರಣೆ ತಿಳಿಸ್ತಾರೆ. ಬಟ್ ಹೋರಾಟ ಅಂತೂ ಭಾರತೀಯ ಜನತಾ ಪಾರ್ಟಿ ಇದನ್ನು ಗಟ್ಟಿಯಾಗಿ ತೆಗೆದುಕೊಂಡಿದೆ. ಈ ಹೋರಾಟವನ್ನು ಬರೋದ್ರಿಂದ ಮುಂದುವರಿಸ್ತಾರೆ.
ಅಲ್ಲ, ಒಂದು ಪಕ್ಷದ ಸ್ಟ್ಯಾಂಡನ್ನ ಒಂದು ಪಕ್ಷದ
ನಿಮ್ ನಿಮ್ಮ ತಂಡದಲ್ಲಿ ಯತ್ನಾಳ್ ಅವರೆಲ್ಲ ಹೆಸರಿದೆಯಾ ಹೇಗೆ ಅಂತ? ರಮೇಶ್ ಜಾರಕಿಹೊಳಿ, ಯತ್ನಾಳ್ ಅವರ ಹೆಸರಿದೆಯಾ ನಿಮ್ಮ ತಂಡದಲ್ಲಿ ಅಂತ? ನೀವು ಮಾಡಿರುವ ನೀವು ರೆಡಿ ಮಾಡಿರುವಂಥ ತಂಡದಲ್ಲಿ ಯತ್ನಾಳು, ರಮೇಶ್ ಜಾರಕಿಹೊಳಿ.
ಏನಪ್ಪ ಇರ್ತಾರೆ, ಅವರು ನಮ್ಮ ಪಕ್ಷದವರೇ ತಾನೆ.
ಅಲ್ಲ ಸರ್,
ಎಲ್ಲ ಶಾಸಕರು ಹಿರಿಯರು ಇರ್ತಾರೆ, ಶಾಸಕರು ಇರ್ತಾರೆ, ವಿಧಾನ ಪರಿಷತ್ ಸದಸ್ಯರು ಕೂಡ ಇರ್ತಾರೆ, ಆ ಪೂರ ಕೇಂದ್ರ ಸಚಿವರುಗಳು ಕೂಡ ಇರ್ತಾರೆ, ಎಲ್ಲರೂ ಕೂಡ ಇರ್ತಾರೆ
ಸರ್
ಇಲ್ಲ, ಅವ್ರ
ಪಕ್ಷದವರು.
ಒಂದು ಪಕ್ಷದ ಸ್ಟ್ಯಾಂಡನ್ನ
ಅವ್ರ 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 ಅಭಿಯಾನಕ್ಕೆ ನಿಮ್ ಬೆಂಬಲ ಇದೆಯಾ ಸರ್?
ಏನಪ್ಪ,
ಯತ್ನಾಳ್ ಅವರ ಒಂದು ತಿಂಗಳ ಅಭಿಯಾನಕ್ಕೆ ಒಗ್ಗಟ್ಟು ಬೆಂಬಲ ಇದೆಯಾ?
ರಾಜ್ಯದಲ್ಲಿ ರೈತರ ಪರವಾಗಿ ರಾಜ್ಯದಲ್ಲಿ ರೈತರ ಪರವಾಗಿ ವಕ್ಫ್ ವಿಚಾರದಲ್ಲಿ ಇರ್ಬೋದು, ರೈತರ ವಿಚಾರದಲ್ಲಿ ಯಾರೇ ಹೋರಾಟವನ್ನ ಮಾಡಿದ್ರೂ ಸಹ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಭಾರತೀಯ ಜನತಾ ಪಾರ್ಟಿನೂ ಕೂಡ ರೈತರ ವಿಚಾರವಾಗಿ ನಮ್ಮ ಬದ್ಧತೆ ಇದೆ. ರೈತರ ರೈತರ ಪರವಾಗಿ ಯಾವತ್ತೂ ಕೂಡ ಧ್ವನಿಯನ್ನು ಎತ್ತಿರ್ತಕ್ಕಂಥ ಪಕ್ಷ ಭಾರತೀಯ ಜನತಾ ಪಕ್ಷ. ಸನ್ಮಾನ್ಯ ಯಡಿಯೂರಪ್ಪನವರು ರೈತರ ಹೆಸರಿನಲ್ಲೇ ಪ್ರಮಾಣ ವಚನ ತೆಗೆದುಕೊಂಡು ಆಡಳಿತ ನಡೆಸಿರ್ತಕ್ಕಂಥವ್ರು. ಹಾಗಾಗಿ ರೈತರ ವಿಚಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಹಿಂದೆ ಬೀಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಇವತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯರ ತಂಡವನ್ನು ಈಗಾಗಲೇ ರಚನೆ ಮಾಡಿದ್ದೇವೆ, ಅದೆಲ್ಲವೂ ಕೂಡ ತಿಳಿಸ್ತಾರೆ, ಇವತ್ತು ನಾಳೆ ತಿಳಿಸ್ತಾರೆ.
ಅಲ್ಲ ಸರ್, ಒಂದು ಹೋರಾಟದ
ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಸೋಲಿನ ಸರ್, ಚನ್ನಪಟ್ಟಣದಲ್ಲಿ ಸಿ ಪಿ ಯೋಗೇಶ್ವರ್ ಸೋಲಿನ ಮಾತಾಡಿದ್ದಾರೆ. ಇಲ್ಲ ಒಂದ್ ಕಡೆ ಕರಿಯ ಅನ್ನೋ ಒಂದು ಮಾತನ್ನ ಕುಮಾರಸ್ವಾಮಿ ಅವರು ಏನ್ ಹೇಳಿಕೆ ಕೊಟ್ಟಿದ್ರು ಜಮೀರ್ ಅಹಮದ್, ಅದಕ್ಕೆ ಇದ್ರ ಥ್ರೆಟ್ ಆಗಿದೆ ಅಂತ.
ಇಲ್ಲಿ ಬಿಡಪ್ಪ, ಯಾರ್ಯಾರು ಏನೇ ಹೇಳಿಕೆ ಕೊಡ್ಬೇಕು ಕೊಟ್ಟಿದ್ದಾರೆ, ಜನರು ತಮ್ಮ ತೀರ್ಪನ್ನು ಕೂಡ ನೀಡಿದ್ದಾರೆ.
Sir
ಇಪ್ಪತ್ಮೂರನೇ ತಾರೀಕು ಫಲಿತಾಂಶ ಬರ್ತದೆ, ಎಲ್ಲ ಕೂಡ ಕಾದ್ ನೋಡೋಣ.
sir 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 sir.
Thank you, thank you.